ಕಲಬುರಗಿ ನಗರದ ಹೊರವಲಯದ ಕೆಸರಟಗಿ ಉದ್ಯಾನವನ ಬಳಿಯ ರೈಲ್ವೆ ಕೆಳ ಸೇತುವೆ ಹತ್ರ ಸೆಪ್ಟೆಂಬರ್ ಏಳರಂದು ನಡೆದ ಕೆಸರಟಗಿ ಆಶ್ರಯ ಕಾಲೋನಿಯ ಕಪಿಲ್ ತಂದೆ ಲಕ್ಷ್ಮಣ್ ಗಾಯಕ್ವಾಡ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳನ್ನು ವಿಶ್ವವಿದ್ಯಾಲಯ ಪೊಲೀಸರು ಬಂಧಿಸಿದ್ದಾರೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ತಿಳಿಸಿದರು. ಈ ಕುರಿತು ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲಬುರಗಿ ತಾಲೂಕಿನ ಪಟ್ಟಣ ಗ್ರಾಮದ ಜೈ ಭೀಮ ತಂದೆ ನಾಗಪ್ಪ ನ್ಯಾಮನ್ ಇಪ್ಪತ್ತೈದು ವರ್ಷ ಮತ್ತು ಚಿಂಚೋಳಿ ತಾಲೂಕಿನ ಗಡಿಕೇಶ್ವರ ಗ್ರಾಮದ ದತ್ತಾತ್ರೇಯ ತಂದೆ ದೇವೇಂದ್ರಪ್ಪ ದೊಡ್ಮನಿ ಇಪ್ಪತ್ತು ವರ್ಷ ಎಂಬುವರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಕೊಲೆಯಾದ ಕಪಿಲ್ ಪತ್ನಿ ಭಾಗ್ಯಶ್ರೀ ಪರಾರಿಯಾಗಿದ್ದು, ಅವಳ ಪತ್ತೆಗಾಗಿ ಪೊಲೀಸರು ಜಾಲ ಬೀಸಿದ್ದಾರೆ ಎಂದು ತಿಳಿಸಿದರು.
ಮೂರು ದಿನಗಳ ಹಿಂದೆ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ಮೃತರಾದವರ ಹೆಸರು ಕಪಿಲ್ ಅಂತ. ಇವರು ದೂರಿನ ಪ್ರಕಾರ ಕಪಿಲ್ ಮತ್ತು ಅವರ ಪತ್ನಿ ಏನು ಈ ಕೂಲಿ ಕೆಲಸ ಮಾಡಿಕೊಂಡು ಮನೆಗೆ ಮರಳಬೇಕಾದ್ರೆ ಕೆಸರಟಿ ಗ್ರಾಮದಿಂದ ಆಶ್ರಯ ಕಾಲನಿ ಕಡೆ ಕಾಲ್ದಾರಿಯಲ್ಲಿ ರೈಲ್ವೆ ಅಂಡರ್ ಪಾಸಲ್ಲಿ ಹೋಗ್ತಾ ಇರಬೇಕಾದ್ರೆ ರಾತ್ರಿ ಸುಮಾರು ಒಂಬತ್ತು ಹತ್ತು ಗಂಟೆಯಿಂದ ಒಂಬತ್ತು ಮೂವತ್ತು ಗಂಟೆ ಒಳಗಡೆ ಕತ್ತಲಲ್ಲಿ ಮಳೆ ಬರ್ತಾಯಿತ್ತು. ಆ ಸಂದರ್ಭದಲ್ಲಿ ಯಾರೋ ಎರಡು ಮೂರು ಜನ ಬಂದು ಚಾಕುವಿನಿಂದ ಹಲ್ಲೆ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ಮೃತ ಏನು ಈ ಅವನಿಗೆ ಹಲ್ಲೆ ಮಾಡ್ತಾ ಇರ್ತಾರೆ. ಅವನು ಮನ ಅವನ ಹೆಂಡತಿಗೆ ಮನವಿ ಮಾಡ್ಕೊತಾನೆ, ಹೋಗಿ ಫ್ಯಾಮಿಲಿ ಮೆಂಬರ್ಸಿಗೆ ಕರ್ಕೊಂಡು ಬಾ, ರಕ್ಷಿಸು ಅಂತ ಹೇಳ್ತಾರೆ. ಆವಾಗ ಅವನ ಹೆಂಡತಿ ಓಡಿ ಹೋಗಿ ಮನೆಯಲ್ಲಿರೋರಿಗೆ ಕರ್ಕೊಂಡು ಬರ್ಲಿಕ್ಕೆ ಹೋಗಿರ್ತಾರೆ. ಕರ್ಕೊಂಡು ಬಂದು ನೋಡಿದಾಗ ಇವನು ರಕ್ತದ ಮಡುವಿನಲ್ಲಿ ಬಿದ್ದು ಮೃತನಾಗಿರ್ತಾನೆ ಮತ್ತು ಹಲ್ಲೆ ಮಾಡಿದ ಆರೋಪಿಗಳು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂತ ದೂರಿನ ಸಾರಾಂಶ ಸಾರಾಂಶ ಇರುತ್ತೆ. ಈ ನೆರೇಷನ್ಸ್ಗಳಲ್ಲಿ ಮತ್ತು ಏನು ಚಲನವಲನಗಳಲ್ಲಿ ಏನೇನು ನಮಗೆ ಎವಿಡೆನ್ಸ್ ಸಿಕ್ತು, ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣವನ್ನು ಇನ್ಸ್ಪೆಕ್ಟರ್ ಯೂನಿವರ್ಸಿಟಿ ಮತ್ತು ಎ ಸಿ ಪಿ ಸಬರ್ಬನ್ರವರ ಮಾರ್ಗದರ್ಶನ ನೇತೃತ್ವದಲ್ಲಿ ತನಿಖೆ ಆಯಿತು. ಅದರಲ್ಲಿ ಏನು ಎರಡು ಜನ ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿದೆ. ಬಂಧಿತರಾದವರ ಹೆಸರು ಜೈ ಭೀಮ್ ತಂದೆ ನಾಗಪ್ಪ ನ್ಯಾಮನ್ ಅಂತ ಮತ್ತು ಅದೇ ರೀತಿ ಅವನ ಕಜಿನ್ ಬ್ರದರ್ ದತ್ತಾತ್ರೇಯ ಅಂತ. ಬೇಸಿಕಲ್ಲಿ ಕೊಲೆಗೆ ಕಾರಣ ಏನಂತಂದರೆ, ಇದರಲ್ಲಿ ಮೃತನ ಹೆಂಡತಿ ಮತ್ತು ಇದರಲ್ಲಿ ಆರೋಪಿ ನಂಬರ್ ಒನ್ ಏನಿದ್ದಾರೆ ಅವರಿಗೆ ಅಕ್ರಮ ಸಂಬಂಧ ಇತ್ತು. ಆ ಹಿನ್ನೆಲೆಯಲ್ಲಿ ಕಳೆದ ಸುಮಾರು ತಿಂಗಳುಗಳಿಂದ ಮನೆಯಲ್ಲಿ ಜಗಳ ಆಗ್ತಾ ಇತ್ತು. ಅದಲ್ಲದೆ ಮೃತನು ಈ ಒಂದು ಸಂಬಂಧದ ವಿರುದ್ಧ, ಅದಲ್ಲದೆ ಪದೇ ಪದೇ ಮೊಬೈಲ್ ಕಾಲ್ಗಳಲ್ಲಿ ಬ್ಯುಸಿ ಇರೋದು ಅಥವಾ ಮೊಬೈಲ್ ಟೆಕ್ಸ್ಟ್ಗಳಲ್ಲಿ ಮಾಡೋದ್ರ ಬಗ್ಗೆಯೂ ಆಕ್ಷೇಪ ಮಾಡ್ತಾ ಇದ್ದ. ಮತ್ತು ಕುಡಿದಾಗ ಇವರಿಗೆ ಹೆದರಿಸ್ತಾ ಇದ್ದ, ಯಾರು ಮೃತನ ಹೆಂಡತಿಗೆ ಮತ್ತು ಯಾರ ಜೊತೆ ಇವ್ರದ್ದು ಸಂಬಂಧ ಇತ್ತು ಎ ಒನ್ ಆರೋಪಿಗೆ ಕೊಲೆ ಮಾಡ್ತೀನಿ ಅಂತ ಹೆದರಿಸಿದ್ದ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಪ್ರೀ ಪ್ಲ್ಯಾನ್ ಮಾಡಿ ಇದು ಘಟನೆ ಮಾಡಿರುವಂತೂ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಇದರಲ್ಲಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.